ಹೈಪರ್ ಹೈಪರ್, ಒಳ್ಳೆ ಹೈಪರ್, ಸೂಪರ್ ಆಗಿರೋ ಹೈಪರ್.
ಹೌದು ಸರ್. ಹಾಂ,
ಈ ಮೊದಲು ಎರಡು ತೋರಿಸಿದ್ನಲ್ಲ, ಅದಕ್ಕಿಂತ ಇದು ತೋರಿಸ್ತಾ.
ಸೂಲು ನೋಡಿ ಸರ್, ಮೇಯಕ್ಕೆ ನೀವೆಲ್ಲಾದ್ರೂ ಬಿಡ್ಬೋದು.
ಹಾಂ ಹಾಂ,
ನಾನು ನೀವು ಬರ್ತೀನಿ ಅಂತ ಸ್ವಲ್ಪ ಯಾರಿಗೂ ಹೇಳಿಲ್ಲ, ನೀವು ಬಂದು ಆಮೇಲೆ ಬೇರೆ ಹೇಳಕ್ಕಂತ ಇಲ್ಲೇ ತಾರಣ ತಾರಣ
ಸೂಪರ್, ಒಳ್ಳೆ ಸ್ಟೈಲಲ್ಲಿ ನಿಂತಿದ್ದಾವೆ. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಈ ಒಂದು 7 ಹಸು ಇರುವ ಇಲ್ಲ, 2 4 5 6 7 8 ಹಸುಗಳಿದ್ದಾವೆ. 8 HF ಹಸುಗಳು ಇರ್ತಕ್ಕಂಥ ಹಾಲ್ ಬ್ಲಾಕ್ ಮತ್ತು ವೈಟ್ ಪ್ಯಾಚಸ್ ಇರ್ತಕ್ಕಂಥ breed HF pure, HF cross. ನಿಮ್ಮ ಆಯ್ಕೆ, ನಿಮ್ಮ ಬ್ರೀಡು. ನಾನು ತೋರಿಸುವಂಥ ಪ್ರಯತ್ನ ನಿಮ್ಗೆ ಮಾಡ್ತಾ ಇರ್ತೀನಿ. ಹಸುಗಳು ಎಂಥವು ಬೇಕು ಏನು ಅನ್ನುವಂಥದ್ದು ನೀವು ನೇರವಾಗಿ ಬಂದು ಪರಿಶೀಲನೆ ಒಳಪಡಿಸ್ಕೊಂಡು ತೊಗೊಂಡೋಗ್ಬೇಕು ಅನ್ನುವಂಥದ್ದು ಹೇಳ್ತಾ, ನಿಮ್ಮ ಜವಾಬ್ದಾರಿಯನ್ನು ಕೂಡ ತಿಳಿಸ್ಕೊಡ್ತಾ, ಆಯ್ಕೆ ನಿಮ್ಮದಾಗಿರಬೇಕು ಅನ್ನುವಂಥ ಮಾತು ಹೇಳ್ತಾ, ಈ ಹಸುಗಳು ಸಿಗ್ತಾ ಇರುವಂಥದ್ದು ತ್ಯಾವಣಿಗೆಯಲ್ಲಿ. ನಮ್ಮ ಅಸ್ಲಾಂ ರುದ್ರೇಶನವ್ರ ಸೈಟ್ ಏನಿದೆ ಅಲ್ಲಿ ಏನು ಮಾರಾಟ ಮಾಡ್ತಿದ್ದಾನೆ ಹುಡುಗ ಅಸ್ಲಾಂ ಅವ್ರ ಬಳಿ. ಅಸ್ಲಾಂ ನಮ್ಮ ಪಕ್ಕನೇ ನಿಂತಿದ್ದಾರೆ. ನಿಮಗೆ ಈ ಹಸುಗಳ ಮಾಹಿತಿಯನ್ನು ಪಡ್ಕೊಂಡು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮತ್ತೊಮ್ಮೆ ನಿಮಗೆ ನೆನಪು ಮಾಡ್ತೀನಿ, ಜವಾಬ್ದಾರಿ ನಿಮ್ಮದು, ಆಯ್ಕೆದು, ಹಸುಗಳದು, ಖರೀದಿದು, ವ್ಯಾಪಾರಸ್ಥಿರ್ತಾರೆ, ಅವ್ರ ಹತ್ರ ನೇರವಾಗಿ ಮಾತಾಡ್ಕೊಳ್ಳುವಂಥದ್ದು ಅಂತ ಹೇಳ್ತಾ ಅಸ್ಲಾಂ ಬನ್ನಿ. ನಮಗೆ ಇವತ್ತು ಎಷ್ಟು 6 7 8 ಬ್ರೀಡ್, ಒಟ್ಟು 8 ಬ್ರೀಡ್ ಇದ್ದಾವೆ.
ಎಂಟು ಇದೆ ಸರ್. ಹೌದು
ಯಾವ ಬ್ರೀಡ್ ಮೊದಲನೇ ಪರಿಚಯ ಮಾಡಿಕೊಡ್ತೀನಿ ನನಗೆ?
ಸರ್, ಇದು HF ಆರಲ್ಲು, ಎರಡನೇ ಸೂಲು,
ಆರ್ ಹಲ್ ಪಡ್ಡೆ ಪಟ್ಟೆ ಬ್ಯೂಟಿ
ಎರಡನೇ ಸೂಲು ಆರಲ್ಲಿದೆ. ಇದು ಹಾಲು ಬಂದ್ಬಿಟ್ಟು ಒಂದು 10 ಲೀಟ್ರ್ ಹಾಲು ಬರುತ್ತೆ.
ಏನು? ಹಾಂ ಹಾಂ ಹಾಂ, ಮುಂದಕ್ಕೆ ಬರಮ್ಮ.
ಬರ್ರಿ. ಇದು ಪ್ರೈಸ್ ಬಂದ್ಬಿಟ್ಟು ಬರೀ 75,000.
75,000 ಆರ್ ಹಲ್ ಬ್ರೀಡು ಪಡ್ಡೆ.
ಹೌದು, ಒಂದು ಟೈಮಿಗೆ 10 ಲೀಟ್ರ್ ಬರುತ್ತೆ.
ಓಕೆ, 10 ಲೀಟ್ರು ಭರವಸೆ.
ಹೌದು,
ಓಕೆ ಸ್ನೇಹಿತರೆ, ಭರವಸೆ ಅನ್ನೋ ಪದವನ್ನು ನಾವು ಯೂಸ್ ಮಾಡಿರ್ತೀವಿ. ನಿಮ್ಮಲ್ಲಿ ಹೋದಾಗ ಹಾಲು ಇಳುವರಿ ಏನಾದ್ರು ಕಡಿಮೆ ಬಂತು ಅಂದರೆ ಅದಕ್ಕೆ ಗ್ಯಾರಂಟಿ, ಹಾಲಿನ ಗ್ಯಾರಂಟಿ ಏನಿದೆ?
ಹಾಲಿಂದಿಲ್ಲ ಸರ್, 4 ಮಲೆಗೆ ಹಾಲು ಬಂದಿಲ್ಲ ಅಂದರೆ ಮೈ ಬಂದರೆ ಗ್ಯಾರಂಟಿ ಕೊಡ್ತೀನಿ ಸರ್.
ಹಾಂ, ಇದು ಮಾತು ವಿಡಿಯೋದಲ್ಲಿ ಹೇಳಿರ್ತೀವಿ ಅಪ್ಪಾಜಿ.
ಹೌದು.
ಹಾಂ
ಆಮೇಲೆ ತಗೊಂಡು ಹೋಗ್ಬಿಟ್ಟು ಸರ್ ನೀವು 10 ಲೀಟ್ರ್ ಹೇಳಿದ್ರಂತ ನನಗೊಂದು ಮಾತು ಬರಬಾರ್ದು, ನಿಮಗೆ ಇಷ್ಟ ಬಂದರೆ ತಗೊಂಡು ಹೋಗ್ಬೇಕು ಸರ್ ಇಲ್ಲಿ.
ಹಾಂ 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 ಅದು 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 4 ಮಲೆದಾರಿ.
ಹೌದೌದು, 4 ಮಲೆ ದಾರಿ, ಆಮೇಲೆ ಮೈ ಬಂದರೆ ಜವಾಬ್ದಾರಿ ನಮ್ದಿರುತ್ತೆ ಸರ್.
ಓಕೆ ಓಕೆ ಓಕೆ, ಹಾಂ ಹಾಂ, ಓಕೆ ಅಸ್ಲಾಂ, ಓಕೆ ಅಸ್ಲಾಂ,
ಹೌದು, ಪೀಸ್ ಟು ಪೀಸ್ ಚೇಂಜ್ ಮಾಡಿಕೊಡ್ತೀವಿ. ಹೌದು, ಅವ್ರಿಗೆ ಮನ್ಸಿಗೆ ಬಂದು ಏನು ಬೆಲೆ ಬಾಳುತ್ತೆ ಅದೇ ಬೆಲೆಗೆ ಹೊಸ ತಂದು ಕೊಡ್ತೀವಿ ಸರ್.
ಓಕೆ. ಹಾಲಿಂದ ಹೇಳಿದ್ದಾರೆ ಅವರು, ಕೆಪಾಸಿಟಿ ಹೇಳಿರ್ತಾರೆ, ಆದರೆ ಗ್ಯಾರಂಟಿ ವಿಚಾರದಾಗೆ ಇರೋದಿಲ್ಲ ಅನ್ನೋ ಮಾತನ್ನು ಈ ವಿಡಿಯೋದಲ್ಲಿ ನೆನಪು ಮಾಡಿಕೊಡ್ತಾ ಇದ್ದೀವಿ.
ಕೆಪಾಸಿಟಿ. ಹೌದು, ಹ್ಞೂ ಹ್ಞೂ
70+ ಈ ಹಸು ರೆಡಿ ಇದೆಯಪ್ಪ, ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನೀವು ಖರೀದಿ ಮಾಡ್ಕೋಬೋದು.
ಹೌದು,
ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡ್ಕೊಳ್ಬೋದು. ಓಕೆ ಅಸ್ಲಾಂ, ನೆಕ್ಸ್ಟ್ ಹೋಗ್ಬಿಡೋಣ ಹಾಗೆ.
ಆಯ್ತು ಆಯ್ತು.
ಮಳೆ ಬರ್ತಾ ಇದೆ, ಮಳೆ ಜೊತೆ ಮಳೆಯಲ್ಲಿ ಒಂದು ಇನ್ಫಾರ್ಮೇಷನ್ ತೊಗೊಳ್ತಾ ಹೋಗೋಣ.
ಸರ್ ಇದು ಕಡೆಯಲ್ಲು 9 ಲೀಟ್ರ್ 9 ಲೀಟ್ರ್ ಹಾಲು ಬರುತ್ತೆ.
ಹಾಂ ಹಾಂ
ಎರಡನೇ ಸೂಲು.
ಹಾಂ ಹಾಂ
ಮೇವು ನೀರು ಬಿಸಿಲಿ ಮಳೆಗೆ ಯಾತಕ್ಕೂ ಜಗ್ಗಲ್ಲ.
ಹಾಂ ಹಾಂ ಕ್ರಾಸ್ HF ಅಲ್ಲಿದೆ, ಬ್ಲ್ಯಾಕ್ ಕೋಡು, ಹಾಂ ಗೊರ್ಸೆನೂ ಬ್ಲ್ಯಾಕು.
HF ಅಲ್ಲಿ ಕ್ರಾಸು. ಹೌದು, ಎರಡನೇ ಸೂಲು.
ಹಾಂ ಹಾಂ
ನೋಡಿ ಸರ್, ಮೇಯ ಗೀಯಕ್ಕೆ ನೀವೆಲ್ಲಾದರೂ ಬಿಡ್ಬೋದು.
ಓಕೆ ಓಕೆ
ಇದು ಪ್ರೈಸ್ ಬಂದುಬಿಟ್ಟು ಬರೀ 65,000.
65,000.
ಹೌದು ಸರ್, 9 ಲೀಟ್ರ್ ಹಾಲು ಬರುತ್ತೆ ಒನ್ ಟೈಮಿಗೆ.
ಹ್ಞೂ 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 ಕೆಪಾಸಿಟಿ ಎಲ್ಲ ಇದು ಲಕ್ಷಣ ಇದೆ.
ಎರಡನೇ ಸೂಲು, ಆರಲ್ಲಿ ಕಡೆಯಲ್ಲಿದೆ.
ಇನ್ನು ಸ್ನೇಹಿತರೆ, ಇನ್ನು ಪಡ್ಡೆ ಇದು ಕೋಡೆಲ್ಲ ಬ್ಲ್ಯಾಕ್ ಕೋಡ್ ಇದ್ದಾವೆ.
ಹ್ಞೂ
ನೀವು ನೋಡಿದ್ರೆ ಫ್ರಂಟ್ ಲುಕ್ ಹಿಂಗಿದೆ. ನಿಪ್ಪಲ್ ಹೆವಿ ಗಾತ್ರದ ನಿಪ್ಪಲ್ಗಳವು ತೊಡೆ ನೀವು ನೋಡ್ತಾ ಇರೋಂಥದ್ದು. ಓಕೆ ಓಕೆಪ್ಪ, ಓಕೆ ಓಕೆ ನೈಸ್. ಹೋಗಲಿ ಹೋಗಲಿ, ಒಂದು 65ಕ್ಕೆ ಸಿಗುವಂಥ ಬೆಲೆ ಇದು.
ಹೌದು ಸರ್, ಎರಡನೇ ಸೂಲು.
ಹ್ಞೂ ಎರಡನೇ ಲ್ಯಾಕ್ಟೇಷನ್. ಓ ಆಯಿತು, ಆಯ್ಕೆ ಆಗಲಿ, ಒಳ್ಳೇದಾಗಲಿ.
ಹೌದು, ಸೆಕೆಂಡ್ ಲ್ಯಾಕ್ಟೇಷನಲ್ಲಿ ಇದೆ ಸರ್. ಹೌದು
ಬಂದು ನೇರವಾಗಿ ಭೇಟಿ ಕೊಡಲಿ ನಮ್ಮವರು ಕೂಡ. ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬರೋರು ನೀವು ನೇರವಾಗಿ ಬಂದು ಪರಿಶೀಲಿಸ್ಕೊಳ್ಳೋಂಥ ಜವಾಬ್ದಾರಿ.
ಹೌದು
ಎಷ್ಟಲ್ಲಿಂದಪ್ಪ?
ಸರ್, ಇದು ಆರಲ್ಲಿ ಪಡ್ಡೆ.
ಜಿ ಜಿ ಹೈಪರ್ ಹೈಪರ್, ಒಳ್ಳೆ ಹೈಪರ್, ಸೂಪರ್ ಆಗಿರೋ ಹೈಪರ್.
ಹೌದು ಸರ್. ಹಾಂ, ಆರಲ್ಲಿದೆ ಸರ್.
ಈ ಮೊದಲು ಎರಡು ತೋರಿಸಿದ್ನಲ್ಲ, ಅದಕ್ಕಿಂತ ಇದು ತೋರಿಸ್ತಾರೆ ನಂಗೆ ಹೈಪರ್ ನಂಗೆ ಇಷ್ಟ ಆಯಿತು.
ಎರಡನೇ ಸೂಲು ಒಂದು 15 ದಿನ ಟೈಮ್ ಇದೆ ಸರ್.
ಎರಡನೇ ಸೋಲು, 15 ದಿವಸ ಟೈಮ್ ಇದೆ.
ಹೌದು ಸರ್.
ಎಂಥ ಹೈಫರ್ ಇದು, ಇಲ್ಲಿ ನೋಡಿ, what A beauty, ಹಿಂಗಿದೆ ಬ್ಯೂಟಿ ಬ್ಯೂಟಿ. ನಿಂತಿರೋದು ನೋಡ್ರಿ, ಹಂಗೆ ಪಂಜಾಬ್ ಕವು ಸೈಡ್ ಹೊಡಿಯುತ್ತೆ ಹಂಗೆ ನಿಂತಿತ್ತಿದು. ಹಲ್ಲು ಏನಂದರೆ ಇದು ಆರು ಹಲ್ಲು ಪಡ್ಡೆ ಇದು ಕೂಡ.
ಸರ್ ಆರಲ್ಲ ಸರ್. ಹೌದು, ಆರಲ್ಲಲ್ಲಿದೆ.
ಓಕೆ, ಭಾರಿ ಹೈಫರ್ ಇದೆ. ಇನ್ನು 15 ಡೇಸ್ ಬೇಕಾ, 15 ದಿವಸ ಬೇಕಾ?
ಹಾಂ, 15 ದಿವಸ ಬೇಕು ಸರ್.
ದೂರ ಎಲ್ಲಾದರೂ ಹೋಯ್ತು ಅಂದರೆ ಇನ್ನೂ ಸ್ವಲ್ಪ ಕಡಿಮೆ ಆಗ್ಬೋದೇನಪ್ಪ.
ಹೌದೌದು ಸರ್, ಕಮ್ಮಿ ಆಗುತ್ತೆ
ಹ್ಞೂ ಹೆಂಗಿದೆ ಬೆಲೆ, ಹೆಂಗಿದೆ?
ಸರ್. ಬರೀ ಇದಕ್ಕೆ 70,000 ಹೇಳ್ತೀನಿ.
70,000.
ಹೌದು
What a beauty. ಬಂಧುಗಳೇ, ಈ ಹಸು ಹಾಲ್ ಬ್ಲಾಕಲ್ಲಿದೆ. ಗೊರ್ಸೆನೂ ಕೂಡ ಬ್ಲ್ಯಾಕ್ ಬರುತ್ತೆ, ಪಿಂಕಿಶ್ ಕಡಿಮೆ ಇದೆ. ಅಂದರೆ ಗುಲಾಬಿಗೆ ಬಣ್ಣದ ಏನು ಕಾಲು ಹತ್ರ ಬರುತ್ತೆ ಅದು ಕಡಿಮೆ ಇದೆ. ಆಮೇಲೆ ತೊಟ್ಟುಗಳು ಕೂಡ ಸಮವಾಗಿ ಇರುವಂಥದ್ದು, ಬಿಡಿ ಬಿಡಿಯಾಗಿಯೂ ಕೂಡ ಇದೆ. ಹೈಫರ್ ಇದೆ, ಹಾಲ್ ಬ್ಲಾಕಲ್ಲಿ ಹೈಫರ್ ಇರುವಂಥದ್ದು. ನೇರ ನಡು, ಅಗಲ ಪಂಚ. ಇವೆಲ್ಲ ಹಸು ಹೆಂಗಿದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ನೀವು ಕೂಡ ಆಯ್ಕೆ ಮಾಡುವಾಗ ನಿಮ್ಮ ಜವಾಬ್ದಾರಿನೂ ಇರುತ್ತೆ, ನೀವು ಆಯ್ಕೆ ಮಾಡ್ಕೋಬೇಕು ಹೇಗೆ ಇರುತ್ತೆ ಅಂತೇಳಿ.
ಹೌದು ಸರ್. ಇನ್ನೊಬ್ರು ಇನ್ನೊಬ್ರು ಹೇಳ್ತಾರೆ, ಏನು ಬೇಡ ಸರ್, ಅವ್ರಿಗೆ ಮನ್ಸಿಗೆ ಹಿಡಿದ್ರೆ ತಗೊಂಡೋಗ್ಬೇಕು.
ಬೇಡ ತಗೊಳ್ರಿ, ನೀವು ನೇರವಾಗಿ ಬರ್ರಿ.
ಹೌದು ಸರ್.
ಅವ್ರಿವ್ರು ಮಾತಲ್ಲ, ನಿಮ್ಮ ಮನಸ್ಸಿಗೆ ಇಡಿಸ್ಬೇಕು, ನಿಮಗೆ ನನಗೆ ಹೊಂದ್ಕೊಳ್ಳುತ್ತೆ ನಡೆಯುತ್ತೆ ಅನ್ನೋ ಹಂಗೆ ಆಗಬೇಕು.
ಹಾಂ ಹಾಂ
ಅವ್ರು ಕೆಲವೊಂದು ಗ್ಯಾರಂಟಿಗಳು ಹೇಳಿದ್ದಾರೆ, ಹಾಂ ಹಾಂ ಗ್ಯಾರಂಟಿ ಹೇಳಿದ್ದಾರೆ.
ಹೌದು ಸರ್. 4 ಮಲೆಗೆ ಹಾಲು ಬಂದಿಲ್ಲ ಅಂದರೆ ಮೈ ಬಂದರೆ ಗ್ಯಾರಂಟಿ ಕೊಡ್ತೀನಿ ಸರ್. ಹೌದು ಸರ್.
ನೀವು ಇನ್ನೂ ಫೀಡ್ ಹಾಕ್ಕೊಂಡು ಹಾಲು ಕರ್ಕೊಳ್ಳೋವಂಥದ್ದು ನಿಮ್ಮ ಜವಾಬ್ದಾರಿ.
ಜವಾಬ್ದಾರಿ ಅವ್ರಿಗೆ
ಫೀಡ್ ಕಡಿಮೆ ಹಾಕಿ ಹಾಲು ಜಾಸ್ತಿ ಕರಿತೀನಿ ಅಂದರೆ ಅದು ನಾನು ಒಪ್ಪೋದಿಲ್ಲ.
ಬರೋದಿಲ್ಲ. ಹೌದು,
ಇದು ಚೆನ್ನಾಗಿ ತಿಂದು ಬೆಳೆದಿರ್ತಕ್ಕಂಥ ಹಸುಗಳು ಇವು ಅಂತೇಳಿ. Okay boss, okay boss, nice.
ಆಯ್ತು
ಮೇವು, ಒಣ ಮೇವು ಹಾಕಿದ್ದಾರೆ, ಸೈಲೇಜ್ ಹಾಕಿದ್ದಾರೆ ಇವರು.
ಏ ಇವು ಮನೆ ಕರುಗಳಿಗೆ ಸೈಲೇಜ್.
ಹೌದಾ? ಆಯ್ತಪ್ಪ. ಸೈಲೇಜ್ ಈ ಕಡೆ ಹೆಂಗಿದೆ ಅಸ್ಲ?
7 ರೂಪಾಯಿ.
7 ರೂಪಾಯಿ ಕೆಜಿ. ಹ್ಞೂ.
ಭಾರಿ ಅನುಕೂಲ ಇದು. ಆರಲ್ಲಿ ಕಡೆ ಎರಡನೇ ಸೂಲು 13 ಲೀಟ್ರ್ ಇದೆ ಹಾಲು ಒಂದು ದಿನಕ್ಕೆ, ಒಂದು ಟೈಮಿಗೆ 13 ಇದೆ.
ಹಾಂ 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 13 ಇದೆಯಾ? Okay okay okay.
ಇನ್ನೂ 15 ದಿನ ಬೇಕು ಕರ ಹಾಕೋಕ್ಕೆ.
ಬಂಧುಗಳೇ, ಹೆವಿ ಬಾಕ್ಸ್ ಇರೋದು ಇದು. 6 ಹಲ್ ಕಡೆ ಹಲ್ಲಿಗೆ ಬೀಳ್ತಾ ಇದೆ.
ಹಾಂ,
ಹೀಗಿದೆ ನೇರ ನೋಟದಲ್ಲಿ ಹಸು ನಿಮಗೆ. ಪನ್ನ ಎಷ್ಟು ಉದ್ದ ಬರುತ್ತೆ? 7.5 ಅಡಿ ಉದ್ದ ಐತಿ.
7 ಅಡಿ 7.5 ಅಡಿ ಇದೆ.
ಹೈಟು 4.5ರಿಂದ ಹೈಟ್ ಇಡೀ ಇದೆ, ಹೈಟ್ ಇದೆ.
ಇದು ಪ್ರೈಸ್ ಅಂತೂ ಬರೀ 90,000 ಹೇಳ್ತೀನಿ ಸರ್. ಹೌದು, ಒನ್ ಟೈಮಿಗೆ 13 ಲೀಟ್ರ್ ಹಾಲಿದೆ.
90,000 ಬ್ರೀಡು. 13 ಲೀಟ್ರ್ ಕೆಪಾಸಿಟಿ ಇರುವಂಥದ್ದು ಅಂತ ಹೇಳ್ರಪ್ಪ. ಅರ್ಹತೆ ಕೆಪಾಸಿಟಿ ಇದೆ ಇದಕ್ಕೆ ಅಂತ.
ಹೌದು,
ಹೀಗಿದೆ ನೋಡ್ರಿ ಬಾಕ್ಸ್, ತುಂಬ ಹೆವಿ ಬಾಕ್ಸ್ ಇದೆ. ಮೊಣಕಾಲು ಮೇಲೆ ಇದೆ ಬಾಕ್ಸು. ಇನ್ನೂ ಇದು ಬಿಡುತ್ತೆ ಇದು.
ಇನ್ನೂ ಸರ್ ಇನ್ನೂ 10 ದಿವಸ ಬೇಕು ಸರ್ ಕರ ಹಾಕೋಕ್ಕೆ.
ಹ್ಞೂ ಹ್ಞೂ ಇನ್ನೂ ತಡೆ ಬಿಡುತ್ತೆ.
ಮೇಕಾದರೂ ಹೋಗುತ್ತೆ ಸರ್ ಇದು. ಹಿಂದೆ ತೋಟ ಗೀಟ ಐತ್ರಿ, ಮೇಕೆಲ್ಲ ಹೋಗುತ್ತೆ.
ಹಾಂ ಹಾಂ,
ಭಾರಿ ಶಾರ್ಪ್ ಇದೆ.
ಶಾರ್ಪ್ ಐತಲ್ಲ.
ಹೌದು ಸರ್, ಏನೇನಿಲ್ಲ ಸರ್.
ಹಾಯೋದಿಗೆದೇನಿಲ್ಲ, ಸಾದಿ ಇದೆ.
ಭಾಳ ಸಾದಿ ಇದೆ.
ಸ್ವಲ್ಪ ಹಂಗೆ ನೋಡ್ತೀರಾ ಮುಟ್ಟಿ,
ಹೌದು ಸರ್, ಬರ್ರಿ ಸರ್, ಬನ್ನಿ ಸರ್ ನೋಡಿ.
ಹಿಂಗಿದ್ರೆ ಸರಿ.
ಹ್ಞೂ, ಏಯ್ ಇಲ್ಲಿ ಅವಧಿಯದಿಲ್ಲ, ಹಣ ಇದಾವಿಲ್ಲ ಅದಕ್ಕೋಸ್ಕರ.
ಓ ನಿಧಾನ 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 ನಿಧಾನ. ಹಾಂ ಹಾಂ, ಪರವಾಗಿಲ್ಲ ಪರವಾಗಿಲ್ಲ. ನೊಣ ನೊಣ ಓಡಿಸ್ರಿ.
ಹಾಂ
ವೆರಿ ನೈಸ್.
ಹಾಂ
ಹಿಂಗೆ ನಿಂತರೆ ಸಾಕು. ಓಕೆ, ಭರವಸೆ ಬರುತ್ತೆ. ಗುಡ್. ನವಿಲು ಕೂಗ್ತಾವಲ್ಲಪ್ಪ,
ಹ್ಞೂ,
ಏನು ಚೆನ್ನಾಗಿದೆ ಇವತ್ತು ಮುಂಜಾನೆ ನೋಡ್ರಿ ಹೆಂಗಿದೆ ನಮ್ಮ ಹಳ್ಳಿಗಾಡಿನ ಹಂಗೆ ನೇಚರ್ ಪ್ಲೇಸ್ ಇದು. ಖುಷಿ ಬೆಳಗ್ಗೆ ಬಂದರೆ ಈ ಥರ ನೇಚರ್ ನೋಡಲಿಕ್ಕೆ, ಮತ್ತೆ ಬ್ಯೂಟಿ ಅಂತಾರಲ್ಲ ಹಾಗೆ. ಇದು ಯಾವ ಕ್ರಾಸ್ ಬರುತ್ತೆ ಅಂದರೆ
ಇದು ಜರ್ಸಿ ಕ್ರಾಸ್ ಬರುತ್ತೆ ಸರ್, ನಾಲ್ಕಲ್ಲಿದೆ.
ಜರ್ಸಿ ಕ್ರಾಸ್ ಹಾಲ್ ಬ್ಲಾಕ್. ಹೌದು, ಇದು ಹೈಫರೇ, ಇದು ನಾಲ್ಕಲ್ ಹೈಪರ್ ಪಡ್ಡೆ.
ಹ್ಞೂ, ನಾಲ್ಕಲ್ಲಿದೆ. ಹ್ಞೂ, ನಾಲ್ಕಲ್ಲಿ ಸರ್.
ಸ್ನೇಹಿತರೆ, ಹೈಫರ್ ಪ್ರಿಯರು ನಿಮಗೆ ನಾಲ್ಕಲ್ ಪಡ್ಡೆ ಇದು. ನನ್ನ ಆಯ್ಕೆನೂ ಕೂಡ ಇದೆ, ನಾಲ್ಕಲ್ಲು ಎರಡಲ್ಲು. ನೀವು ಕಾಲ್ ಮಾಡಿದಾಗ ಸುಮಾರು ಸತಿ ಹೇಳಿದ್ರೆ ನನಗೆ ಇಷ್ಟ ಆಗುವಂಥದ್ದು ಒಂದೊಂದು ಸತಿ ಹೇಳಿರ್ತೀನಿ ನಾನು ಕೂಡ. ನನಗೆ ಇದು ಆಯ್ಕೆ ನಂದಿದು. ಫ್ಯಾಟು ಬರುತ್ತೆ ಇದು, ಜರ್ಸಿ ಕ್ರಾಸ್ ಇದೆ ಅಲ್ವಾ?
ಹೌದು ಹೌದು, ನಾಲ್ಕಲ್ಲಿದೆ.
ಓಕೆ, ಇನ್ನೂ ಇದು ತುಂಬಾ ಬೆಳೆಯುತ್ತಿದು.
ಹೌದು ಸರ್.
ಮತ್ತೆ ಅಚ್ಚ ಅಚ್ಚ. ಅಲ್ಲ, ನಿಮ್ಮ ಹತ್ರ ಸೇಲ್ ಆಗಿದ್ದಾವೆ ಅಂದ್ರಪ್ಪ ನಿಮ್ಮ ಇವ್ರಿಗೆ ಕೇಳಿದಾಗ.
ಹಾಂ
ಇನ್ನೂ ಎಷ್ಟು 8 9 ಸೇಲ್ ಆಗಿದ್ದಾವೆ ಅಂದ್ರೆ. ಏ, ಈ ವಾರ ಭಾರಿ ಜೋರು ಸೇಲ್ ಮಾಡಿರಿ.
ಹೌದು, ಇನ್ನೂ 8 ಇದಾವೆ ಸರ್.
ಹ್ಞೂ ಹ್ಞೂ
18ರಲ್ಲಿ ಒಂದು 10 ಹೋಗಿದ್ದಾವೆ, ಇನ್ನೂ ಒಂದು 8 ಇದಾವೆ.
8 ಇದ್ದಾವೆ.
ಹೌದು ಸರ್.
ಸ್ನೇಹಿತರೆ, ಅವರು ಪಾಪ ಕಾಲ್ ಮಾಡಿದರು.
ಹಾಂ,
ನೀವು ಹೇಳ್ದಂಗೆ ಒಡ್ನಳ್ಳಿ ಆ ಕಡೆ ಈ ಕಡೆ ತಿರುಗಾಡ್ತಿದ್ದೆ, ನಾನು ಸಿಕ್ಕಿರಲಿಲ್ಲ. ಆದರೂ ಇವತ್ತು ಮಾರ್ನಿಂಗ್ ನನ್ನನ್ನು ಫೋನ್ ಮಾಡಿದರೆ ನಿನ್ನೆನೂ ಕೂಡ ಆಯಿತು ಅಂತ ಬಂದಿದ್ದೀನಿ. ಹೈಫರ್ ಪಡ್ಡೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಜರ್ಸಿಯಲ್ಲಿ ಮಿಕ್ಸ್ ಬರ್ತಾ ಇದೆ. 4 ಹಲ್ಲು ಒಂದು ಬ್ರೀಡು, ಫೇಸ್ ಗೀಸು ಫುಲ್ ಶೈನಿಂಗ್ ಇದೆ. ಬೋಡಿ. ಬೆಲೆ ಕೇಳೇ ಇಲ್ಲಲ್ಲ ನಾನು.
ಬೆಲೆ ಬರೀ 65,000. ಹೌದು
65,000ಕ್ಕೆ ರೆಡಿ ಇದೆ. ಬೆಲೆ ನೀವು ನನಗೇನಾದ್ರು ಕಾಮೆಂಟ್ ಹಾಕಿದರೆ ಇವ್ರ ಹತ್ರನೇ ಮಾತಾಡ್ಕೊಳ್ರಿ, ಫೋನ್ ನಂಬರ್ ಇದೆ. ಬೆಲೆ ಅಣ್ಣ ನನಗೆ ಇಷ್ಟಕ್ಕೆ ಬೇಕು, ಆಯ್ತು ಬರ್ರಿ ನಿಮ್ಗೆ ಕೊಡ್ತೀನಿ ಅಂತ ಅಂದರೆ ಕಣ್ಣು ಮುಚ್ಕೊಂಡು ಓಡ್ ಬಂದು ಖರೀದಿ ಮಾಡ್ಕೊಂಡು ಹೋಗಿ.
ಹೌದು
ಇವತ್ತು ನಾಳೆ ಸಿಗೋದು ಭಾರಿ, ಅಂದರೆ ಇವತ್ತು ಖಾಲಿ ಆಗ್ಬೋದು, ಇಲ್ಲ ನಾಳೆ ಸಂಜೆ ಒಳಗೆ ಖಾಲಿ ಆಗ್ಬೋದು.
ಹೌದು ಹೌದು
ಆದಷ್ಟು ಅಸ್ಲಾಂ ಅವ್ರ ನಂಬರ್ಗೆ ಕಾಲ್ ಮಾಡಿ, ನನಗೆ ಕಾಮೆಂಟ್ ಮಾಡಿ, ನಾನು ಆಮೇಲೆ ನೋಡಿ ಇದಾಗಷ್ಟಂತ ಅಷ್ಟೊತ್ತಿಗೆ ಸೇಲ್ ಆಗಿರ್ತವೆ. ಆಯಿತು, 60 ಪ್ಲಸ್ಸಲ್ಲಿ ಹೈಫರ್ ಗಬ್ಬ ಎಷ್ಟು ದಿನ ಕಾಯ್ಬೇಕಲ್ಪ?
ಸರ್, ಇನ್ನೊಂದು 15 ದಿವಸ ಕರ ಹಾಕತ್ತೆ ಸರ್.
15 ಡೇಸ್. ಓಕೆ, ನಿಮ್ಮ ಕಟ್ಟು ಕೊಟ್ಟಿಗೆ ಹಾಕುತ್ತೆ.
ನೀವು ಮನೆಗೆ ಹೋಗಿ ಅಡ್ಜಸ್ಟ್ ಆಗೋದಷ್ಟು ಕರ ಆಗುತ್ತೆ ಸರ್ ಇದು. ಹೌದು. ಹೈಫೈ ಗಿರ್ಲ್ಯಾಂಡಿ HF mix.
ಮಸ್ತ್. ಹಾಂ, ಗಿರ್ಲ್ಯಾಂಡ ಮಿಕ್ಸಲ್ಲಿ HF
ಹ್ಞೂ, ಆರಲ್ಲು.
6 ಹಲ್ಲು ಪಡ್ಡೆ ಇದು.
ಹೌದು ಹೌದು ಸರ್.
ಇದು ಹೆವಿ ಐತಲ್ಲಪ್ಪ, ಇದು ಪರವಾಗಿಲ್ಲ, ಒಳ್ಳೆ ಬ್ರೀಡ್ ಇದ್ದಾವೆ ಇವತ್ತು ನನಗೆ ಸಿಕ್ಕಿರೋದ್ರಲ್ಲಿ ಆಲ್ಮೋಸ್ಟ್.
ಇನ್ನು 15-16 ದಿನಕ್ಕೆ ಕರ ಹಾಕತ್ತೆ ಸರ್.
ಹಾಂ ಹಾಂ,
ಫಸ್ಟ್ ಲ್ಯಾಕ್ಟೇಷನ್ 11 ಲೀಟ್ರ್ ಬಂದಿದೆ ಸರ್ ಇದು.
ಫಸ್ಟ್ ಲ್ಯಾಕ್ಟೇಷನ್ನೇ
ಫಸ್ಟ್ ಲ್ಯಾಕ್ಟೇಷನ್ 11 ಲೀಟ್ರ್ ಬಂದಿದೆ.
ನೋಡಿ. ಈ ಥರ ಮೇಯ್ಬೇಕು ಅಸ್ಲಾಂ, ಹಿಂಗೆ ಮೇಯ್ತಾ ಇದ್ರೆ ಹಂಗೆ.
ಸೊ ನೀವು ಎಲ್ಲರೂ ಬಿಡ್ರಿ ಸರ್, ಮೇವಿಗೆ ಗೀವಿಗೆ ನೀರಿಗೆ ನಿಮ್ಗೆ ಏನು ತೊಂದರೆ ಇಲ್ಲ ನೋಡಿ ಸರ್.
ಹಾಂ ಹಾಂ ಹಾಂ. ಸ್ನೇಹಿತರೆ, ಇದು ಅಡರ್ ಕಾಂಪ್ಯಾಕ್ಟ್ ಇದೆ, ಅಂದರೆ ಮೊಣಕಾಲಿಂದ ಮೇಲಿರುವಂಥ ಅಡರ್ ಇದು. ಪಿಂಕ್ ಇರ್ತಕ್ಕಂಥ ನಿಪ್ಪಲ್ಗಳು ಹೀಗಿದೆ ನೋಡ್ರಿ. ಪಿಂಕ್ ನಿಪ್ಪಲ್ಲು, ಕಾಂಪ್ಯಾಕ್ಟ್ ಅಡರ್, ಅಂದರೆ ಅಡರ್ ಮೇಲಿದೆ. ಹಿಂಗಿದ್ರೆ ಚಂದ. ಕೆಲವರು ನನಗೆ ಪಂಜಾಬ್ ಥರ ಹಸು ಬೇಕು, ಅದೇ ಥರ ಹಸು ಬೇಕು ಅಂದರೆ ಇದನ್ನು ಆಯ್ಕೆ ಮಾಡ್ಬೋದು. ಕೆಲವ್ರು ಹೇಳ್ತೀರಿ ನನಗೆ ಸುಮಾರು ಸತಿ ಆ ಕಡೆ ಇದ್ದರೆ ನೋಡಿ ಸರ್ ಅಂತೇಳಿ. ಚೆನ್ನಾಗಿದೆ, ಹಾಲಿಗೂ ಹೊಂದ್ಕೊಳ್ಳಿಕ್ಕೂ ಹಿಂಗಿದೆ ನೋಡ್ರಿ. ಹೌದು, ನೀವು ಸ್ವಲ್ಪ ಇದು ಬ್ಯಾಕ್ ಸೈಡ್ ನೋಡಿದ್ರೆ ಗಿರ್ಲ್ಯಾಂಡ್ ಥರ ಬರ್ತದೆ.
ಸರ್, ಇದ್ರ ಅಲ್ಲಿ ನೋಡಿದ್ರೆ 10ಲ್ಲಿದೆ ಸರ್.
ಹಾಂ ಹಾಂ, ಹೌದಾ?
ಹಾಂ,
ಹಬ್ಬ ರೇರಲ್ಲ, ಇಂಥ ಬ್ರೀಡ್ ಸಿಗೋದು ಭಾರಿ ಕಡಿಮೆ,
ಕಮ್ಮಿ ಕಮ್ಮಿ ಸರ್.
ತುಂಬ ಕಡಿಮೆ. ಸ್ನೇಹಿತರೆ, ಆಯ್ಕೆ ಬಂದಾಗ ಒಂದಲ್ಲ ಒಂದು 10 ಸತಿ ನೋಡಿ, ನಿಮ್ಗೆ ಯಾವ ಥರ ಹಸು ಬೇಕೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಆಯ್ಕೆ ನಿಮ್ಮ ಜವಾಬ್ದಾರಿ ಅದು. ವಿಡಿಯೋದಲ್ಲಿ ನಾವೇನೇ ಹೇಳ್ಬೋದು, ನಾವೇನೇ ತೋರಿಸ್ಬೋದು, ಅಸ್ಲ ಮಾತ್ರ ಮಾಹಿತಿ ಪಡಿಬೋದು. ನೀವು ನೇರವಾಗಿ ಬಂದಾಗಲೇ ವಾಸ್ತವ ಸತ್ಯಾಸತ್ಯತೆ ಅನ್ನುವಂಥದ್ದು ನೇರವಾಗಿ ಬಂದಾಗ. ವಾರದ ಪೂರ್ತಿ ಹಸುಗಳು ಇರುತ್ತೆ, ಸಿಗುತ್ತೆ.
ಓಕೆ, ಬೆಲೆ ಹೆಂಗೆ?
ಸರ್ ಬರೀ 90,000 ಸರ್ ಇದಕ್ಕೆ.
90,000 ಹೇಳ್ತಾ ಇದ್ದಾರಪ್ಪ.
ಹ್ಞೂ,
ಇಳಿಕೆ ಇರ್ತತೆ, ಬರೀ ಏರಿಕೆ ಏನಿರಲ್ಲ, ಇಳಿಕೆ ಇರುತ್ತೆ,
ಬರೀ 90,000 ಸರ್. ಆಯ್ತು ಬನ್ನಿ, ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಇಳಿಕೆ ಇರುತ್ತೆ. ಬನ್ನಿರಿ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಬನ್ನಿರಿ, ಅವ್ರಿಗೆ ಹೇಳಿ ತೋರಿಸ್ರಿ.
ಹಾಂ ಹಾಂ
ಓಕೆಮ್ಮ, ಗುಡ್.
ಇಟ್ಟಿದ್ದೀನಿ ನಾನು, ನೀನು ಬರ್ತೀನಿ ಅಂತಕೋಸ್ಕರ ಯಾರಿಗೂ ಹೇಳಿಲ್ಲ ಇನ್ನೂ. ನೀವು ಬಂದು ಹೋದ್ಮೇಲೆ ಬೇರೆ ಹೇಳಕ್ಕಂತ. ಹಾಂ, ಚಲೋ ಆಗ್ಲದ ಬರ್ರಿ. ಆಯ್ತು ಆಯ್ತು.
ಬಂಧುಗಳೇ, ಹಾಂ ಅದೇ ಬೇಕಿರೋದು.
ನೋಡಿ ಸರ್, ಮೇವು ಎಂತ ತಿಂತಿದೆ.
ಹಾಗೆ ಬಡ್ದಾಡ್ಕೊಂಡು ಮೇವು ತಿನ್ನಬೇಕು ಅಂತಾರಲ್ಲ ಹಳ್ಳಿ ಕಡೆ ಭಾಷೆಯಲ್ಲಿ, ಹಾಗೆ. ಹೈಫೋರ್ಸ್ ಹೈಫರ್ಸ್ ಇದ್ದಾವೆ ಆಲ್ಮೋಸ್ಟ್ HF ಅಲ್ಲಿ ಇವತ್ತು ಎರಡು ಇದ್ದಾವೆ, ಹೈಫೋರ್ ಇದ್ದಾವೆ. ಉಳಿದವು ನೀವು ನೋಡ್ತಾ ಇದ್ರಿ HF ಅಲ್ಲಿ ಕ್ರಾಸ್ಗಳಿದ್ದಾವೆ, ಜರ್ಸಿ ಕ್ರಾಸಲ್ಲಿದೆ.
ಬರ್ತೀನಿ ಬಾ, ಪೂರಾ ಕ್ಲಿಯರ್.
ಬಂಧುಗಳ, ಇವತ್ತು ಹಸುಗಳು ವೀಡಿಯೋ ನಿಮಗೆ ತೋರಿಸಿದ್ದೀನಿ. ಯಾವ ಹಸು ಇಷ್ಟ ಆಗುತ್ತೆ ಏನು ಇವೆಲ್ಲವೂ ಕೂಡ ನೀವು ಅವ್ರ ಜೊತೆ ಮಾತಾಡ್ಕೊಳ್ಳೋದ್ರ. ನಾನು ದಯವಿಟ್ಟು ನೀವು ಪದೇ ಪದೇ ಹೇಳ್ತೀನಿ, ಯಾರೆಲ್ಲ ಕಷ್ಟಪಟ್ಟು ವೀಡಿಯೋಗಳನ್ನು ಮಾಡ್ತಿರ್ತಾರೆ ಅವರ ವೀಡಿಯೋಗಳು, ನಂದೇ ವೀಡಿಯೋ ಅಂತಲ್ಲ, ನಂದೇ ಚಾನಲ್ ಅಂತಲ್ಲ, ಯಾರೇ ಕಷ್ಟಪಟ್ಟು ಮಾಡ್ತಾಯಿದ್ರು ಅವರೆಲ್ಲರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ನಾವು ಕೂಡ ನಿಮ್ಮಲ್ಲಿ ಎಲ್ಲರೂ ಥರ ರಿಕ್ವೆಸ್ಟ್ ಮಾಡ್ಕೊತೀವಿ, ಸ್ವಲ್ಪ ಡಿಫ್ರೆಂಟಾಗಿ ಎಲ್ರಿಗೂ ಮಾಡಿರಿ, ಎಲ್ರಿಗೂ ಸಪೋರ್ಟ್ ಮಾಡಿರಿ. ಹೈನುಗಾರಿಕೆ, ಕೃಷಿ ಯಾವುದು ನಿಮ್ಗೆ ಇಷ್ಟ ಆಗುತ್ತೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ಅವ್ರಿಗೂ ಒಂದು ಧೈರ್ಯ ಇರುತ್ತೆ, ಹೊಸ ಹೊಸ ವೀಡಿಯೋ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ನಾನು ಕೂಡ ಅದೇ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಏನಾದರೂ ಶೇರ್ ಮಾಡ್ಕೊಳ್ಳಿ. ಅದರಿಂದ ವ್ಯೂಸ್ ಹೆಚ್ಚಾಗಿ ಬರುತ್ತೆ, ನಮಗೂ ಉತ್ಸಾಹ ಆಗುತ್ತೆ ಹಸುಗಳನ್ನು ತೋರಿಸೋ ನಿಟ್ಟಿನಲ್ಲಿ. ಏನಂತೀರ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ಎಲ್ಲರಿಂದ ಒಳ್ಳೇದನ್ನೇ ಮಾಡಿಸ್ಲಿ. ಧನ್ಯವಾದಗಳು.